ಸ್ವಲ್ಪ ಹಿಂದೆ ಸರಿ.
ಮಾಧ್ಯಮದವರಿಗೆ ನಮಸ್ಕಾರ. ಏನಪ್ಪಾ ಅಂತಂದ್ರೆ ಮೂರನೇ ತಾರೀಕು ಯಡ್ರಮಲ್ಲಿ ಆಗಿದಂತ ಬಹಳ ದುಃಖಕರ ಘಟನೆ. ಒಂದು ಮಗುವಿಗೆ, ಒಂದು ಹನ್ನೊಂದು ವರ್ಷ ಮಗುವಿಗೆ ಒಬ್ಬ ನರ ರಾಕ್ಷಸ, ಅವ ಮನುಷ್ಯ ಅಂತ ಹೇಳಕ್ಕಂತ ಲಾಯ್ಕೆ ಇಲ್ಲ ಅಂತ ವ್ಯಕ್ತಿ ಒಂದು ಒಂದು ಮಗುವಿನ ಮೇಲೆ ಒಂದು ಅತ್ಯಾಚಾರ ಎಸಗಿ ಅವಳಿಗೆ ಬೆದರಿಸಿ ಮತ್ತೆ ಯಾರಿಗೆ ಹೇಳಿರ್ದಂಗೆ ಮತ್ತೆ ಅವ್ರ ತಂದೆ ತಾಯಿ ಕೂಡ ಅವರಿಗೆ ಕೂಡ ಹೆದರ್ಸಿ ತನ್ನ ಆ, ಏನು ವಿಕೃತನೆಯನ್ನು ಮುಚ್ಕೊಂಡು ಹಾಕಿದ ಪ್ರಯತ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ನಮ್ಮ ಸಂಘದ ಎಲ್ಲ ಅಧ್ಯಕ್ಷರಿಗೆ ಗೊತ್ತಾದ್ಮೇಲೆ ಅಲ್ಲಿ ಹೋಗಿ ಅವ್ರು ಸಂಪರ್ಕಿಸಿದಾಗ, ಇಲ್ಲ ನಾವು ನಿಮ್ ಜೊತೆ ಸಂಘ ಇರ್ತೇವೆ ಅಂತ ಹೇಳ. ಅಂತ ರಾಕ್ಷಸರನ್ನು ಯಾವುದೇ ಸಮುದಾಯ ಇರ್ಲಿ, ಯಾವುದೇ ಮನುಷ್ಯರಲ್ಲಿ, ಒಬ್ಬ ಅಪರಾಧಿಯನ್ನು, ಒಬ್ಬ ರಾಕ್ಷಸನನ್ನು ಯಾರು ಕ್ಷಮಿಸಬಾರ್ದು. ಅದಕ್ಕ ಎಲ್ಲರಿಗೆ ಮನವಿ ಮಾಡಿ ಹೇಳ್ತೇವೆ, ಎಲ್ಲ ಹಿಂದೂ ಪರ ಸಂಘಟನೆ ಆಗಿರ್ಬೋದು, ಬೇರೆ ಸಂಘಟನೆ ಆಗಿರ್ಬೋದು, ಇನ್ನಿತರ ಆ ಸಮಾಜ ಸಂಘಟನೆ ಕೂಡ ನಾವು ಮನವಿ ಮಾಡ್ತೇವೆ. ಅವ ನಿಮ್ಮ ಸಮಾಜಕ್ಕೆ ಒಂದು ಕಳಂಕದ ಅವನು ಮನುಷ್ಯತ್ವನೆಲ್ಲ ಅಂತವನಿಗೆ ಗಲ್ಲು ಶಿಕ್ಷಣೆ ಅದು ಒಂದೇ ಗುರಿ. ಮತ್ತು ಪೋಸ್ಕೋ ಕಾಯ್ದೆ ಆದ್ರೆ ಬಿ ನಾ ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ತೀನಿ, ಎಷ್ಟು ಪೋಸ್ಕೋ ಕೇಸ್ ಆದ್ರೆ ಬಿ ಇನ್ನಿತರ ಘಟನೆಗಳು ಇತ್ತೀಚಿನ ದಿನಗಳಲ್ಲಿ ಬಹಳ ಹೆಸರು ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇದೆ. ಅದಕ್ಕೆ ಯಾಕೆ ನಡೀತಾ ಇದೆ ಅದು ಗೊತ್ತಿಲ್ಲ. ಅದಕ್ಕೆ ಏನ್ ಹೆಚ್ಚಿಸ್ತಾರೋ ಹೆಚ್ಚಿಸ್ಕೊಂಡು ಅದಕ್ಕೆ ಏನ್ ಕ್ರಮ ಕೊಡ್ತಾರೋ, ಒಂದ್ ಸಮಿತಿ ಮಾಡ್ತಾರೋ ಏನ್ ಮಾಡ್ತಾರೋ ಗೊತ್ತಿಲ್ಲ. ಈ ಭಯ ಅಂತಂದ್ರೆ ಕಾನೂನು ಒಂದು ಭಯ ಯಾರಿಗಿಲ್ಲ. ಮತ್ತೆ ಮಾನ್ಯ ನ್ಯಾಯಾಧೀಶರು ಕೂಡ ನಾವು ಮನವಿ ಮಾಡ್ತೇವೆ, ಇಂಥವ್ರಿಗೆ ಈಗ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಯಾರು ಕೂಡ ಅಡ್ವೊಕೇಟ್ಗಳು ಇಂಥವ್ರ ರಾಕ್ಷಸರನ್ನು ನೀವು ಬೇಲಿಗಾಗ್ಲಿ ನಿಮ್ಮಲ್ಲಿ ಬಂದಂದ್ರೆ ಸ್ಪಂದಿಸಬೇಡ್ರಿ ಇವ್ರು. ಯಾಕಂದ್ರ ಇವು ಪೂರಾ ನಮ್ಮ ಮಾನವ ಕುಲಕ್ಕೆ ಇದು ಒಂದು ಆ, ಕಳಂಕ ಇದೆ. ಹಾಗಾಗಿ ನಿಮ್ಮಲ್ಲಿ ಎಲ್ಲರೂ ಇಲ್ಲಿ ಕೇಳ್ಕೊತೀನಿ ಅಂದ್ರೆ ಎಲ್ಲಾ ಸಂಘಟನೆದವರಿಗೆ, ಎಲ್ಲಾ ಹಿಂದೂ ಪರ ಸಂಘಟನೆಗಳವರು, ಎಲ್ಲಾ ಸಂಘಟನೆ ಎಷ್ಟು ಗುಲ್ಬರ್ಗ ಜಿಲ್ಲೆಯಲ್ಲಿ ಬಂದು ನಾಳೆ ನಾವು ಹತ್ತು ಗಂಟೆ ಇಲ್ಲಂದ್ರೆ ಡಿ ಸಿ ಆಫೀಸ್ಗೆ ಒಂದು ಒಂದು ಸ್ಟ್ರೈಕ್ ಮುಖಾಂತರ ಈ ಮನವಿಯನ್ನು ಕೊಡ್ತಾ ಇದ್ದೀವಿ. ತಾವು ಬಂದು ಭಾಗಿಯಾಗಿ ಜೋಡಿಸಿ ನಮ್ಮ ಮಕ್ಕಳ ನಾವು ರಕ್ಷಣಾ ನೀವು ಇದರಲ್ಲಿ ಪಾಲ್ಗೊಳ್ಬೇಕಂತ ಎಲ್ಲರಿಗೂ ಮತ್ತೊಮ್ಮೆ ಕಳ್ಕಳ್ ಮಾಡಿ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. ನಿನ್ನೆ ಯಡ್ರಾಮಿ ತಾಲೂಕಿನಲ್ಲಿ ಹೋಗ್ಬೇಕಂತ ನ್ಯಾಯಾಧೀಶರಿಗೂ ಮತ್ತು ಜಿಲ್ಲಾ ಆಡಳಿತಕ್ಕೂ ನಾವು ಬೇಡಿಕೊಳ್ತೀವಿ. ಅದಕ್ಕ ಅವನ ಆಸ್ತಿ ಎಲ್ಲ ಮುಟ್ಟುಗೋಲು ಮಾಡಿ ಸರ್ಕಾರ ಅವನಿಗೆ ಈ ಮಗಳಿಂದ ಮುಂದಿನ ಭವಿಷ್ಯಕ್ಕ ಅವ್ರ ತಂದೆ ತಾಯಿಗೆ ಎಲ್ಲರಿಗೆ ಏನದ ಪೊಲೀಸ್ ಪ್ರೊಟೆಕ್ಷನ್ ಕೊಡ್ಬೇಕು ಏನೇ ಇದು ಆದ್ರ. ಅದಕ್ಕ ಈ ಎಂತ ಅವನಿಗೆ ಒಂದ್ ಒಮ್ಮೆ ಇಂತ ಶಿಕ್ಷೆ ಕೊಟ್ಟಂದ್ರೆ ಮುಂದ ಎಲ್ಲರೂ ಇದಕ್ಕ ಅನ್ಸ್ತಾರ ಅಂತ ಹೇಳಿ ನಾನು ಎಲ್ಲರಿಗೆ ತಮ್ಮಲ್ಲಿ ವಂದಿಸಿ ನಾನು ಒಂದೆರಡು ಮಾತು.